ಇದೆಲ್ಲ ಸಾಧ್ಯ ಆಗಿದ್ದು ರಂಗಭೂಮಿಯಿಂದ. ರಂಗಭೂಮಿ ಅಂತ ಹೇಳಿದ್ರೆ ಸಮುದಾಯ. ಸಮುದಾಯದ ಸಹಭಾಗಿತ್ವ ಇಲ್ಲದೆ ಇವ್ಯಾವೂ ಕೂಡ ಸಾಧ್ಯ ಇಲ್ಲ. ಇವೆಲ್ಲವೂ ಕೂಡ ಮಾಡೋದಕ್ಕೆ ನಾನು ಒಂದು ನೆಪ ಆಗಿರಬಹುದು, ಆದರೆ ಇದರ ಹಿಂದೆ ತುಂಬ ಜನರ ಶ್ರಮ ಇದೆ. ಇಷ್ಟೊತ್ತು ನಾವು ಈ ಇಡೀ ದೆಹಲಿಯ ಜರ್ನಿಯ ಬಗ್ಗೆ ಅಷ್ಟೇ ಮಾತಾಡಿದ್ವಿ. ಆದರೆ ನಾಟಕದ ತಯಾರಿಯ ವಿಷಯಕ್ಕೆ ಬಂದಾಗ ಸಾಕಷ್ಟು ಜನ ಅದಕ್ಕೆ ದುಡಿದಿದ್ದಾರೆ ಅವಿರತವಾಗಿ. ಅಂದರೆ ಒಂದು ನಾಟಕಕ್ಕೆ ತಾಂತ್ರಿಕ ವರ್ಗ ಅನ್ನೋದು ಬಹಳ ಮುಖ್ಯ. ನಮ್ಮ ಏನು ವಿಜುವಲ್ ಒಂದು ಸಾಧ್ಯತೆಗಳಿರುತ್ತೆ ರಂಗದ ಮೇಲೆ, ಅವೆಲ್ಲವುಗಳನ್ನು ಕೂಡ ಸಾಧ್ಯವಾಗಿಸೋದಕ್ಕೆ ನಮಗೆ ರಂಗಸಜ್ಜಿಕೆಗಳನ್ನು ಮಾಡಿಕೊಡೋದಕ್ಕೆ ಬಹಳ ಉತ್ತಮವಾದಂತಹ ಈ ರಂಗಸಜ್ಜಿಕೆ ವಿನ್ಯಾಸಕಾರರು ಕೂಡ ಬೇಕಾಗ್ತಾರೆ. ಗ್ರಾಮದಲ್ಲಿರುವಂತಹ ಪ್ರಕಾಶ್ ಕುಂಬಾರ್ ಅನ್ನುವಂತಹ ಒಬ್ಬ ಶಿಕ್ಷಕರು, ಅವರು ಪಕ್ಕದ ಆಗರದಳ್ಳಿಯ ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಶಿಕ್ಷಕರವರು, ಅನುದಾನಿತ ಶಾಲೆಯಲ್ಲಿ. ಆದರೆ ಅವ್ರಿಗೆ ಬೈ ಬರ್ತ್ ಒಂದು ಫೈನ್ ಆರ್ಟ್ನ ಟ್ಯಾಲೆಂಟ್ ಇದೆ, ಪ್ರತಿಭೆ ಇದೆ. ಅವರು ಅದ್ಭುತವಾಗಿ ಚಿತ್ರಗಳನ್ನ ಬರೀತಾರೆ. ಮತ್ತು ಶಾಲೆಯಲ್ಲಿ ಅವರು ಊರಿನಲ್ಲಿ ಗಣಪತಿಯನ್ನು ಮಾಡೋದಿರ್ಬೋದು, ಕುಂಬಾರಿಕೆ ಮಾಡೋದಿರ್ಬೋದು, ಅದು ಅವರ ಕುಲಕಸಬು ಕೂಡ. ಹಾಗಾಗಿ ಅವರಿಗೆ ಅದರ ಜೊತೆಗೆ ಒಂದು ಸಂಬಂಧ ಆಯಿತು. ಅವರು ಬೋರ್ಡ್ಗಳನ್ನ ಬರೆಯೋರು. ಒಂದ್ಸಲ ನಮ್ಮ ಶಾಲೆಗೆ ಬೋರ್ಡ್ ಬರೆಯೋಕೆ ಬಂದಿದ್ರು. ಆಗ ನನಗೆ ಅವ್ರ ಪರಿಚಯ ಆಯಿತು. ಹೀಗೆ ಆದ ಪರಿಚಯದ ನಂತರ ನಮ್ಮಿಬ್ಬರ ಸ್ನೇಹ ಭಾಳ ವಿಶ್ವಾಸದ ಕಡೆಗೆ ತಿರುಗ್ತು. ನಿರಂತರವಾಗಿ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿರೋರು, ನಮ್ಮ ಈ ಪ್ರಯೋಗಗಳನ್ನ ಗಮನಿಸ್ತಾ ಇರೋರು. ಕೊನೆಗೆ ಒಮ್ಮೆ ಅವ್ರಿಗೆ ನಾನು ಕಾಡೆಗುಡ್ಡೆ ನಾಟಕ ಮಾಡಬೇಕಾದ್ರೆ ಅಂತ ಅನ್ಸುತ್ತೆ ಪ್ರಾಯಶಃ, ನನಗೆ ಒಂದಷ್ಟು ಪ್ರಾಣಿಗಳ ಮುಖವಾಡದ ತಯಾರಿ ಆಗಬೇಕಿತ್ತು. ಆ ಸಂದರ್ಭದಲ್ಲಿ ಪ್ರಕಾಶ್ ಸರ್ ನಮ್ಮ ಜೊತೆಗೆ ಸೇರ್ಕೊಳ್ತಾರೆ. ಆಗಿನಿಂದ ನಿರಂತರವಾಗಿ ಅವರು ನಮ್ಮ ನಾಟಕಗಳಿಗೆ ರಂಗಸಜ್ಜಿಕೆಯನ್ನು ಮಾಡಿಕೊಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಸಾಕಷ್ಟು ನಾಟಕಗಳಿಗೆ ಅವರು ರಂಗಸಜ್ಜಿಕೆಯನ್ನು ಮಾಡ್ತಾರೆ. ನಿರ್ದೇಶನದ ಅವಶ್ಯಕತೆ ಇರುತ್ತೆ. ಈ ವರ್ಷ ನನಗೆ ನನ್ನ ಆತ್ಮೀಯ ಗೆಳೆಯ ಉದಯ ಅಂಕರವಳ್ಳಿ, ನಾನು ಈ ವರ್ಷ ಆತನಿಗೆ ಪಾಪದ ಬೀದಿ ಅಂತ ಬ್ರೆಕ್ಟ್ನ ಕವಿತೆಗಳನ್ನ ಇಟ್ಕೊಂಡು ಒಂದು ನಾಟಕನ ಆತನಿಗೋಸ್ಕರ ನಿರ್ದೇಶನ ಮಾಡಿದ್ದೆ. ಆತ ಇಡೀ ವರ್ಷ ನನ್ನ ಜೊತೆಗೆ ನಮ್ಮ ಶಾಲಾ ಶಿಕ್ಷಣದ ಭಾಗವಾಗಿ ನಮ್ಮ ವಿದ್ಯಾರ್ಥಿಗಳ ಜೊತೆಗೂ ಕೂಡ ನಿರಂತರವಾಗಿ ಕೆಲಸ ಮಾಡ್ತಾ, ತಾನೂ ಕಲಿತಾ ತನ್ನ ನಾಟಕದ ತಯಾರಿಯ ಜೊತೆಗೆ ನಮ್ಮ ಇಡೀ ವಿಜ್ಞಾನ ನಾಟಕದ ಪ್ರಾಸೆಸ್ಸಲ್ಲಿ ಆತ ಬಹಳ ಗಂಭೀರವಾಗಿ ತೊಡಗಿಸ್ಕೊಂಡು ಒಬ್ಬ ವಿದ್ಯಾರ್ಥಿ ರೀತಿಯಲ್ಲಿ ಆಸಕ್ತಿಯಿಂದ ಅದನ್ನು ತೊಡಗಿಸ್ಕೊತಾನೆ. ಹಾಗಾಗಿ ಆತನು ತುಂಬ ಪರಿಶ್ರಮದಿಂದ ವಿದ್ಯಾರ್ಥಿಗಳ ಜೊತೆಗೆ ಕಲಿಕೆಯಲ್ಲಿ ತೊಡಗಿಸ್ಕೊಂಡು ಈ ನಾಟಕದ ಒಟ್ಟು ಜರ್ನಿಯನ್ನು ಆತ ಬಹಳ ಗಂಭೀರವಾಗಿ, ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ ತೊಡಗಿಸ್ಕೊಂಡು ಕೆಲಸ ಮಾಡ್ತಾನೆ. ಅದೇ ರೀತಿ ನನ್ನ ಇನ್ನೋರ್ವ ವಿದ್ಯಾರ್ಥಿ ಮಿತ್ರ ಸಜೀವ್, ಸಾಣೆಹಳ್ಳಿಯಲ್ಲಿ ರಂಗಶಿಕ್ಷಣ ಪದವಿ ಮುಗಿಸಿ ಸಂಚಾರದಲ್ಲಿ ನಟನಾಗಿ ಕೆಲಸ ಮಾಡಿ ಈಗ ಪಕ್ಕದ ಒಂದು ಶಾಲೆಯಲ್ಲಿ ನಾಟಕ ಶಿಕ್ಷಕನಾಗಿ ಆತನು ಕೂಡ ಕಳೆದ 2 ವರ್ಷಗಳಿಂದ ಕೆಲಸ ಮಾಡ್ತಾ, ಮತ್ತು ಈ ಥರದ ವಿಭಿನ್ನವಾದ ವಿಜ್ಞಾನ ನಾಟಕಗಳ ಪ್ರಯೋಗಗಳನ್ನು ಆತನು ಕೂಡ ತನ್ನ ಶಾಲೆಯಲ್ಲಿ ಮಾಡ್ತಿರೋಷ್ಟೊತ್ತಿಗೆ ನನ್ನ ಶಾಲಾ ವಿದ್ಯಾರ್ಥಿಗಳ ಜೊತೆಗೂ ಕೂಡ ಸಜ್ಜಿಗೆ ಯಕ್ಷಗಾನದ ಹಿನ್ನೆಲೆ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ದೈಹಿಕ ನಮ್ಯತೆಯ ತರಬೇತಿ ಆಗಬೇಕು ಅಂತ ಆದಾಗ ಸಜ್ಜಿ ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಬಂದು ನಿರಂತರವಾಗಿ ಅವರಿಗೆ ಒಂದು ಯಕ್ಷಗಾನದ ಮೂಮೆಂಟ್ಸ್ ಇರ್ಬೋದು, ಬೇಸಿಕ್ ಕಂಪೋಸಿಷನ್ಸ್ಗಳಿರ್ಬೋದು, ಆ ಥರದ ಒಂದು ರಿದಮ್ ಸೆನ್ಸ್ನ ಕುರಿತಾದಂತಹ ತರಗತಿಗಳನ್ನು ವಿದ್ಯಾರ್ಥಿಗಳಿಗೆ ತಗೊಳ್ಳುವಂತಹ ಕೆಲಸವನ್ನು ಸಜಿ ಮಾಡ್ತಾನೆ. ನಮ್ಮ ಶಾಲೆಯ SDMC ಅಧ್ಯಕ್ಷರಿರ್ಬೋದು, ಸದಸ್ಯರುಗಳಿರ್ಬೋದು, ಇದುವರೆಗೂ ಇರುವಂತಹ ನಮ್ಮ ಮೊದಲ SDMC ಅಧ್ಯಕ್ಷರಾಗಿರುವಂತಹ ತಿಪ್ಪೇಶಪ್ಪ ಅವರಿಂದ ಹಿಡಿದು ನಂತರ ಬಂದ ರಂಗಪ್ಪ ಅವರಿರ್ಬೋದು, ಆಮೇಲೆ ಬಂದಂತಹ ರವಿಕುಮಾರ್ HB ಅವರಿರ್ಬೋದು, ಆಮೇಲೆ ಬಂದಂತಹ ರವಿನಾಯಕ್ ಅವರಿರ್ಬೋದು, ಆಮೇಲೆ ಇತ್ತೀಚೆಗೆ ಬಂದಿದ್ದಂತಹ ಜಯಪ್ಪನವರು. ಅವರು ಪ್ರತಿ ಸಲ ಶಾಲೆ ಜೊತೆಗೆ ಎಲ್ಲ ಅಧ್ಯಕ್ಷರುಗಳು ಕೂಡ ನಮಗೆ ಮತ್ತು ಎಲ್ಲ ಸದಸ್ಯರುಗಳು ಕೂಡ, ಅವ್ರ ಕಾಲದ ಎಲ್ಲ ಸದಸ್ಯರುಗಳು ಕೂಡ ನಿರಂತರವಾಗಿ ನಮ್ಮ ಶಾಲೆಯ ಈ ರಂಗ ಚಟುವಟಿಕೆಗಳನ್ನ ಬಹಳ ಉತ್ತೇಜಿಸಿದ್ದಾರೆ. ಸುರೇಶ್ ಅಂತ ಹೇಳಿ ನಮ್ಮ ಗ್ರಾಮಸ್ಥರೊಬ್ಬರು, ಅವರು ಅವ್ರ ಮಕ್ಕಳು ಇಲ್ಲದೇ ಇರೋ ಕಾಲದಿಂದಲೂ ಕೂಡ ಇದುವರೆಗೂ ಕೂಡ ನಿರಂತರವಾಗಿ ನಮ್ಮ ಶಾಲೆ ಈ ಚಟುವಟಿಕೆಗಳಿಗೆ ತೊಡಗಿಸ್ಕೊಂಡಿದ್ದಾರೆ, ಅವರ ಬೆಂಬಲವನ್ನು ಸೂಚಿಸಿದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಎಲ್ಲರಿಂದಲೂ ಕೂಡ ಬೆಂಬಲ ಸಿಕ್ಕಿದೆ. ಅದರ ಜೊತೆಗೆ ವೀರೇಶ್ ನಾಯಕ್ ಅಂತ RFO ಇದ್ರು. ಅವರು ಇಡೀ ಅವರ ತಂಡವನ್ನು ಕರ್ಕೊಂಡು, ಅವರ ಸಿಬ್ಬಂದಿ ವರ್ಗನ ಕರ್ಕೊಂಡು ನಮ್ಮ ಶಾಲೆಗೆ ಬಂದು ನಮ್ಮ ನಾಟಕನ ನೋಡಿ ಬಹಳ ಸಂತೋಷಪಟ್ಟು ಅವರು ನಮ್ಮ ವಿದ್ಯಾರ್ಥಿಗಳನ್ನು ಉತ್ತೇಜಿಸೋದ್ರ ಮೂಲಕ ಆಗಿಂದ ಇಲ್ಲಿವರೆಗೂ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ನಮ್ಮ ಮಾವಿನಕಟ್ಟೆ ಗ್ರಾಮದ ಏನು ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಆಗಿರುವಂತಹ ಪವಿತ್ರ ಮೇಡಮ್ ಅವರು ಅವ್ರ ಸಿಬ್ಬಂದಿ ವರ್ಗನ ಕರ್ಕೊಂಡು ಬಂದು ನಮ್ಮ ಮಕ್ಕಳ ಪ್ರದರ್ಶನ ನೋಡೋದ್ರ ಮೂಲಕ ಅವರಿಗೆ ಉತ್ತೇಜಿಸೋದ್ರ ಮೂಲಕ ಅವರು ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ಗ್ರಾಮದ ನುಲಿ ಚಂದೆಯ ಸಂಘದವರು, ನಾವು ಈ ದೆಹಲಿಯ ತಯಾರಿ ಮಾಡ್ತಿರೋಷ್ಟೊತ್ತಿಗೆ ಅವ್ರ ಊರಿಗೆ ಊರೊಟ್ಟಿನ ಎಲ್ಲ ಅವ್ರ ಮುಖಂಡರುಗಳು ಬಂದು ನಮಗೆ ಅವರು ಕೂಡ ಅವರ ಕೈಲಾದಂತಹ ಸಹಾಯವನ್ನು ನಮಗೆ ಮಾಡ್ತಾರೆ. ತುಂಬ ದೊಡ್ಡದು ನಮಗೆ ಅದು ಆ್ಯಕ್ಚುಲಿ. ಅದೇ ರೀತಿ ಸೇವಾಲಾಲ್ ಸಂಘದವರು ಕೂಡ ಅವರು ಬಂದು ನಮಗೆ ಸಹಾಯವನ್ನು ಮಾಡ್ತಾರೆ. MLAಗಳಾಗಿರುವಂಥ ವಿರೂಪಾಕ್ಷಪ್ಪ ಅವರು ಇರ್ಬೋದು, ಆಮೇಲೆ ವಡ್ನಾಳ್ ರಾಜಣ್ಣವರು ಇರ್ಬೋದು, ಹಾಗೆಯೇ ಮಾಜಿ MPಗಳಾಗಿದ್ದಂತಹ ಸಿದ್ದೇಶ್ ಅವರು ಕೂಡ ನಮ್ಮ ಶಾಲೆಗೆ ಬಂದು ನಾಟಕ ನೋಡಿದ್ದಾರೆ. ಇವರೆಲ್ಲರೂ ಕೂಡ ಇವರ ಬಿಡುವಿನ ವೇಳೆಗೆ ನಮ್ಮ ಶಾಲೆಗೆ ಪ್ರತಿ ವರ್ಷ ನಡೆದಾಗಲೂ ಕೂಡ ಬಂದು ನಾಟಕಗಳನ್ನ ನೋಡಿ ಉತ್ತೇಜಿಸಿ ಮಕ್ಕಳಿಗೆ ತಮ್ಮ ಕೈಲಾದಂತಹ ಸೇವೆ ಸಹಕಾರವನ್ನು ಖಂಡಿತ ಮಾಡಿದ್ದಾರೆ. ಹೀಗೆ ನಮ್ಮ ಶಾಲೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ಸಮುದಾಯ ಒಳಗೊಳ್ಳೋದಿದೆಯಲ್ಲ, ಅದು ಬಹಳ ಒಂದು ದೊಡ್ಡ ಬೆಳವಣಿಗೆ ಮತ್ತು ಅದು ತುಂಬ ದೊಡ್ಡ ಗೆಲುವು ಈ ಸ್ಪರ್ಧೆಗಳಿಗಿಂತ. ಒಂದಷ್ಟು B.Ed ಆಗಿರುವಂತಹ ಪ್ರಜ್ಞಾವಂತ ಮನಸ್ಸುಗಳು ನಮ್ಮ ಮಾವಿನಕಟ್ಟೆ ಗ್ರಾಮಸ್ಥರಲ್ಲಿದ್ದಾರೆ. ಅವರು ನಮ್ಮ ಶಾಲೆಯ ಜೊತೆಗೆ ಶಾಲೆಯ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಿಗೂ ಕೂಡ ಅವರು ತಮ್ಮ ಒಂದು ಇನಿಷಿಯೇಟಿವ್ ಆಗಿರುವಂತಹ ಸ್ವಯಂ ಪ್ರೇರಿತವಾದಂತಹ ಒಂದು ಪಾರ್ಟಿಸಿಪೇಷನನ್ನು ಮಾಡ್ತಾರೆ, ಎಲ್ಲದಕ್ಕೂ ತೊಡಗಿಸ್ಕೊಳ್ತಾರೆ. ಈ ಶಾಲೆಯ ಪ್ರತಿಯೊಂದು ಹಂತವನ್ನು ಕೂಡ, ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಅದು ತಮ್ಮದೇ ಕಾರ್ಯಕ್ರಮ ಅನ್ನೋಷ್ಟು ಆಸ್ಥೆಯಿಂದ ತೊಡಗಿಸ್ಕೊಳ್ತಾರೆ. ಇದು ಈಗ ಎಷ್ಟು ಜನರ ಹೆಸರನ್ನು ಕೂಡ ನಾನು ಪಟ್ಟಿ ಮಾಡಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾರೊಬ್ಬರ ಹೆಸರನ್ನು ಬಿಟ್ಟು ಯಾರೊಬ್ಬರ ಹೆಸರನ್ನು ಹೇಳಿದ್ರು ಕೂಡ ಅದು ಕಮ್ಮಿನೇ. ಹಾಗೆ ನೂರಾರು ಜನ ದಾನಿಗಳು ಇದಕ್ಕೆ ತೊಡಗಿಸ್ಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳಿರ್ಬೋದು, ಅವರು ಕೂಡ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ಸಾಕಷ್ಟು ಅನುದಾನಗಳನ್ನ ನಮ್ಮ ಶಾಲೆಗೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳೆಲ್ಲ ಕೊಟ್ಟಿದ್ದಾರೆ. ಹಾಗೆ ತಾಲೂಕ್ ಪಂಚಾಯತಿಯವರು ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿಯವರು ಕೊಟ್ಟಿದ್ದಾರೆ. ಹೀಗೆ ಎಲ್ಲ ವರ್ಗದವರ ಸಹಭಾಗಿತ್ವವನ್ನು ನಮ್ಮ ಶಾಲೆ ತಮ್ಮ ಶಾಲೆಯ ರಂಗ ಚಟುವಟಿಕೆಗಳ ಮೂಲಕ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ವಿದ್ಯಾರ್ಥಿನಿಯರಾದಂತಹ ನಮ್ಮ ಕುಮಾರಿ ಉಷಾ 10ನೇ ತರಗತಿ ವಿದ್ಯಾರ್ಥಿನಿ ಇರ್ಬೋದು, ಹಾಗೆ ಕುಮಾರಿ ದ್ರಾಕ್ಷಾಯಿಣಿ, ಕುಮಾರಿ ಶ್ರುತಿ, ಮತ್ತು ಪ್ರತೀಕ್ಷಾ, ತಿಮ್ಮೇಶ, ಹಾಗೆಯೇ ಕುಮಾರಿ ರಮ್ಯಾ ಮತ್ತು ತರುಣ, ಈ ವರ್ಷದ ತಂಡ ಇದು. ಈ ಇಷ್ಟು ವಿದ್ಯಾರ್ಥಿಗಳು ನಿರಂತರವಾಗಿ ನಮಗೆ ಇಡೀ ವರ್ಷ ಶಾಲೆಗೆ ಗೈರಾಗದೆ ಈ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರೋದಿದೆ. ವೈಯಕ್ತಿಕ ಕೆಲಸಕ್ಕೆ, ನನ್ನ ಕುಟುಂಬಕ್ಕೆ ನಾನು ತುಂಬ ಕಡಿಮೆ ಸಮಯನ ಕೊಡಬೇಕಾಗ್ತದೆ. ಎಷ್ಟೋ ಸಲ ನಾನು ಮರ್ತೇ ಬಿಟ್ಟಿರ್ತೇನೆ. ಅಂಥದ್ರಲ್ಲಿ ನನ್ನ ಕುಟುಂಬನೂ ಕೂಡ ನನ್ನ ಈ ಎಲ್ಲವನ್ನೂ ಕೂಡ ಸಹಿಸ್ಕೊಂಡು ನಾನು ಶನಿವಾರ ಭಾನುವಾರ ಸಿಗೋ ಒಂದು ರಜಾ ಹಬ್ಬವನ್ನು ಕೂಡ ಅವ್ರ ಜೊತೆಗೆ ಆಚರಿಸದೆ ಈ ಮಕ್ಕಳ ಜೊತೆಗೆ ಈ ಚಟುವಟಿಕೆಗಳ ಜೊತೆಗೆ ಕೆಲಸ ಮಾಡೋದಕ್ಕೆ ಅವರ ಒಂದು ಪ್ರೇರಣೆಯೂ ಕೂಡ ಮತ್ತು ಅವರ ಒಂದು ಬೆಂಬಲ ಸಹಕಾರನೂ ಕೂಡ ನನಗೆ ಸಿಕ್ಕಿದೆ. ಹಾಗಾಗಿ ನಾನು ಬಹಳ ಅದೃಷ್ಟವಂತ ಅಂತ ಭಾವಿಸ್ತೇನೆ. ನಾವು ಲೈವ್ ಮ್ಯೂಸಿಕನ್ನು ಇಟ್ಕೊಂಡು ಮಾಡಿಸೋದು ಭಾಳ ಕಷ್ಟ. ಯಾಕಂದರೆ ನಮ್ಮ ಮಕ್ಕಳಿಗೆ ಸಂಗೀತ ಉಪಕರಣಗಳ ಪರಿಚಯ ಕೂಡ ಇಲ್ಲ. ಅಂಥದ್ರಲ್ಲಿ ಅವ್ರ ಕಡೆಯಿಂದ ನಾವು ನಾಟಕಕ್ಕೆ ಸಂಗೀತ ಮಾಡಿಸೋದು ಭಾಳ ಕಷ್ಟ. ಏನು ಮಾಡಬೇಕು ಅಂತ ನಾವು ಚಿಂತೆಯಲ್ಲಿದ್ದಾಗ ನಮಗೆ ಒಂದು OSS ಥರ ಸಿಕ್ಕವರು ನಮ್ಮ ಹೆಗ್ಗೋಡಿನ ನನ್ನ ಗುರುಗಳಾಗಿರುವಂತಹ ಶ್ರೀಧರ್ ಹೆಗ್ಗೋಡು ಸರ್ ಮತ್ತು ದಿಗ್ವಿಜಯ ಹೆಗ್ಗೋಡು. ಅವರಿಬ್ಬರು ಈಗ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ಶ್ರೀಧರ್ ಸರ್ ಅವರ ಅನಾರೋಗ್ಯದ ನಡುವೆನೂ ಕೂಡ ಅವರು ಬಹಳ ಕ್ರಿಯಾಶೀಲವಾಗಿ ಅದ್ಭುತವಾಗಿ ಈ ರಂಗಭೂಮಿಯನ್ನು ತೊಡಗಿಸ್ಕೊಂಡಿದ್ದಾರೆ. ಅವರು ನಮಗೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಸೊ ನನಗೆ ಯಾವತ್ತೇ ನಾಟಕಕ್ಕೆ ಮ್ಯೂಸಿಕ್ ಬೇಕಾದ್ರೆ ಕಳೆದ ಒಂದು 3-4 ವರ್ಷದಿಂದ ನನ್ನ ಹಲವಾರು ಪ್ರದರ್ಶನಗಳಿಗೆ ನಾನು ದಿಗ್ವಿಜಯ್ ಅವ್ರ ಹತ್ರ ಫೋನ್ ಮಾಡೋದು ಕೂಡಲೇ ಸಾಕು, ಅವರು ಎಷ್ಟೇ ಒತ್ತಡದಲ್ಲಿದ್ದರೂ ಕೂಡ ನಮ್ಗೆ ಅವ್ರ ಸಮಯನ ಕೊಟ್ಕೊಂಡು ಅವ್ರಿಗೆ ನಾನು ಸ್ಕ್ರಿಪ್ಟ್ ಕಳಿಸ್ಕೊಡ್ತೇನೆ, ಮತ್ತು ನಾನೇನು ದೃಶ್ಯ ಕಂಪೋಸ್ ಮಾಡ್ತೇನೋ ಆ ದೃಶ್ಯದ ವೀಡಿಯೋನ ಅವ್ರಿಗೆ ಕಳಿಸ್ಕೊಡ್ತೇನೆ. ಹೀಗೆ ಅಷ್ಟು ದೂರದಲ್ಲಿದ್ದರೂ ಕೂಡ ನಾವು ಇವತ್ತಿನ ತಾಂತ್ರಿಕತೆಯ ಸಹಾಯದಿಂದ ಪರಸ್ಪರ ನಾವು ನಮಗೆ ಬೇಕಾಗಿದ್ದನ್ನು ಅವ್ರ ಕಡೆಯಿಂದ ನಾನು ಕಂಪೋಸ್ ಮಾಡಿಸಿ ಸಂಗೀತ ನಿರ್ದೇಶನವನ್ನು ಅವರಿಂದ ನಾನು ಮಾಡಿಸ್ಕೊತೇನೆ. ಹಾಗಾಗಿ ಈ ಸಂಗೀತ ನಿರ್ದೇಶನ ಮಾಡಿದಂತಹ ದಿಗ್ವಿಜಯ ಮತ್ತು ಶ್ರೀಧರ್ ಸರ್ ಅವರ ಒಂದು ಕೊಡುಗೆಯೂ ಕೂಡ ನಮ್ಮ ಈ ಗೆಲುವಿಗೆ, ಈ ನಾಟಕಕ್ಕೆ ಇದೆ ಅಂತ ನಾನು ಭಾವಿಸ್ತೇನೆ. ಮತ್ತು ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ನನಗೆ ಈ ಇಡೀ ಜರ್ನಿಯ ಒಳಗಡೆ ಈ ನನ್ನ ಸಹ ಶಿಕ್ಷಕರೇನಿದ್ದಾರೆ, ನನ್ನ ಶಾಲೆಯ ಶಿಕ್ಷಕ ವರ್ಗ, ಈಗ ಪ್ರತಿ ಶಾಲೆಯಲ್ಲೂ ಕೂಡ ಬಹಳ ಮುಖ್ಯವಾಗಿ ನಮಗೆ ನಮ್ಮ ಸಹೋದ್ಯೋಗಿಗಳ ಒಂದು ಸಹಕಾರ ಬೇಕಾಗತ್ತೆ. ಆ ಸಹೋದ್ಯೋಗಿಗಳ ಹಿನ್ನೆಲೆಯಲ್ಲಿ ನಾನು ನೋಡೋದಾದರೆ ನಾನು ನಿಜವಾಗ್ಲೂ ತುಂಬ ಅದೃಷ್ಟವಂತ ಅಂತ ಭಾವಿಸ್ತೀನಿ. ನನ್ನ ಎಲ್ಲ ಸಹ ಶಿಕ್ಷಕರಿರ್ಬೋದು, ಮತ್ತು ನನ್ನ ಮುಖ್ಯ ಶಿಕ್ಷಕರಿರ್ಬೋದು, ನಮ್ಮ ಡಿ ಗ್ರೂಪ್ ಇರ್ಬೋದು, ನಮ್ಮ ಅಡುಗೆ ಸಿಬ್ಬಂದಿಗಳಿರ್ಬೋದು, ಅವರೆಲ್ಲರೂ ಕೂಡ ಈ ಇಡೀ ಒಂದು ಜರ್ನಿಯಲ್ಲಿ ಅವರ ಕೊಡುಗೆ ತುಂಬ ದೊಡ್ಡದಿದೆ.
6ನೇ ವರ್ಷ ಸರ್. ಈಗ ಬೇರೆ ಕಡೆ ವರ್ಕ್ ಮಾಡ್ತಿದ್ದೆ, ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬಂದು 6ನೇ ವರ್ಷ. ಬಟ್ ನನಗೆ ಈ ಶಾಲೆ ಬರೋಕ್ಕಿಂತ ಮುಂಚೆ ಬೇರೆ ಬೇರೆ ದೊಡ್ಡ ದೊಡ್ಡ ಶಾಲೆಗಳು ಇದ್ದು ಸರ್ ಅವಕಾಶ ಹೋಗ್ಲಿಕ್ಕೆ. ಆದರೆ ಈ ಶಾಲೆನೇ ಬೇಕು ಅಂಥೇಳಿ ನಾನು ಕಾದ್ಬಿಟ್ಟು ಕೌನ್ಸಿಲಿಂಗಲ್ಲಿ ಈ ಶಾಲೆ ತಗೊಂಡೆ. ಕಾರಣ ಇಷ್ಟೇ, ನಾನು ಈ ದಾವಣಗೆರೆ ಜಿಲ್ಲೆಯಲ್ಲಿ ಬೇರೆ ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ರು ಕೂಡ ಅಲ್ಲಿ ಪೇಪರ್ ಬಂದಾಗ ಪೇಪರೆಲ್ಲ ಓದ್ತಿದ್ದೆ ಸರ್. ಮಾವಿನಕಟ್ಟೆ ಶಾಲೆಯ ಮಕ್ಕಳ ಸಾಧನೆಯನ್ನು ರಾಷ್ಟ್ರ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಅಲ್ಲೆಲ್ಲ ನೋಡ್ತಾ ಇದ್ದೆ ಸರ್. ಮತ್ತೆ ಕೆಲವೊಂದು ಸರಿ ನಾನು ನನ್ನ ಇಂಟ್ರೆಸ್ಟಿಂದಾನೇ ಸಾಣೆಹಳ್ಳಿಗೆ ಹೋಗಿ ಮಾವಿನಕಟ್ಟೆ ಮಕ್ಕಳು ಮಾಡುವಂತಹ ಡ್ರಾಮಾವನ್ನು ನೋಡ್ಕೊಂಡ್ ಬಂದಿದ್ದೀನಿ ಸರ್. ಹಾಗಾಗಿ ತುಂಬ ಹೆಮ್ಮೆ ಇದೆ ಇಲ್ಲಿ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರ ಜೊತೆಗೆ ಮತ್ತೆ ಡ್ರಾಮಾ ಟೀಚರ್ ಆದಂತಹ ವೆಂಕಟೇಶ್ ಸರ್ ಅವರ ಜೊತೆಗೆ ನಾನು ಕೆಲಸ ಮಾಡಲು ತುಂಬ ಖುಷಿಯಿಂದ ಇಲ್ಲಿ ವರ್ಕ್ ಮಾಡ್ತಿದ್ದೀನಿ ಸರ್.
ಈ ಸರಿ ಸೈನ್ಸ್ ಡ್ರಾಮಾ ಡೆಲ್ಲಿಗೆ ಹೋಗಿರೋದಕ್ಕೆ ನಿಮ್ಗೇನು ಅನ್ಸುತ್ತೆ ಸರ್?
ಸರ್, ಸಾಮಾನ್ಯವಾಗಿ ಹಳ್ಳಿ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ, ವಿಭಾಗ ಮಟ್ಟಕ್ಕೆ ಹೋಗೋದೇ ಒಂದು ದೊಡ್ಡ ಮಾತು ಸರ್. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪ್ರೈವೇಟ್ ಶಾಲೆಗಳ ಒಂದು ಹಾವಳಿಯಲ್ಲಿ ಅವರು ಹೇಗೆ ಮಾಡ್ತಾರೆ ಅಂದರೆ ಎಷ್ಟು ಬೇಕೋ ಅಷ್ಟು ಸವಲತ್ತನ್ನು ಕೊಡ್ತಾರೆ ಮತ್ತೆ ಎಫರ್ಟ್ ಹಾಕ್ತಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆ, ಬಡ ವಿದ್ಯಾರ್ಥಿಗಳು ಓದುವಂಥ ಶಾಲೆಯಲ್ಲಿ ವೆಂಕಟೇಶ್ವರ ಸರ್ ಅವರು ಅಷ್ಟು ಉತ್ತಮವಾದಂತಹ ನಿರ್ದೇಶನ ಮಾಡಿ ಸುಮಾರು 5 ಬಾರಿ ದಕ್ಷಿಣ ಭಾರತ ಮಟ್ಟಕ್ಕೆ ಡ್ರಾಮಾವನ್ನ ತಗೊಂಡು ಹೋಗಿ ಅಲ್ಲಿಂದ ನಿರಾಶೆಯಾಗಿ ವಾಪಸ್ ಬರ್ತಾ ಇದ್ರು. ಬಟ್ ಈಗಿನ ಈ ವರ್ಷದಲ್ಲಿ ತುಂಬಾ ಅದ್ಭುತವಾದಂತಹ ಪ್ರದರ್ಶನವನ್ನು ಕೊಟ್ಟು ನಮ್ಮ ವಿದ್ಯಾರ್ಥಿಗಳು ದಕ್ಷಿಣ ಭಾರತ ಮಟ್ಟದಲ್ಲಿ ಜಯಗಳಿಸಿ ರಾಷ್ಟ್ರ ಮಟ್ಟಕ್ಕೆ ಭಾಗಿಯಾಗಿರೋದು ತುಂಬಾ ಹೆಮ್ಮೆಯ ಸಂಗತಿ ಸರ್. ಹಾಗೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ತುಂಬಾ ಹೊಸ ಹೊಸ ಅನುಭವಗಳು ವಿದ್ಯಾರ್ಥಿಗಳಿಗೆ ಆಯಿತು ಸರ್.
ನೀವಂದರೆ ಯಾವುದಕ್ಕೆ ಅಪಾಯಿಂಟ್ ಆಗಿದ್ರಿ, ಹೆಂಗಾದ್ರಿ, ಯಾವಾಗಾದ್ರಿ, ಆಮೇಲೆ ನೀವು ಇಲ್ಲಿ ಪಾಠ ಇಂಗ್ಲೀಷ್ ಯಾಕೆ ಮಾಡ್ತಿದ್ರಿ, ಇದ್ರ ಬಗ್ಗೆ ಒಂಚೂರು.
ಅದು ನಾನು ತಿರ್ಗಾ ಈಗ ನಿಮಗೆ ಇಲ್ಲಿಂದ 16 ವರ್ಷದ ಹಿಂದೆ ಹೋಗಬೇಕು. 2009 ಜನವರಿ 5ನೇ ತಾರೀಕಿಗೆ ನಾನು ಈ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಈ ಮಾವಿನಕಟ್ಟೆ ಅನ್ನೋ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ವಿಶೇಷ ಶಿಕ್ಷಕರು ನಾಟಕ ವೃಂದದ ಹುದ್ದೆಗೆ ಆಯ್ಕೆಯಾಗಿ ಇಲ್ಲಿ ಬಂದು ಸೇವೆಗೆ ಸೇರ್ಕೊಳ್ತೇನೆ. ಈ ಶಾಲೆ ಅಲ್ಲಿವರೆಗೂ 2007ರವರೆಗೂ ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾತ್ರ ಇರುತ್ತೆ. 2007ರಲ್ಲಿ ಇಲ್ಲಿ ಅಧಿಕೃತವಾಗಿ ಸಂಯುಕ್ತ ಪ್ರೌಢಶಾಲೆ ಅಂತ ಪ್ರಾಥಮಿಕ ಶಾಲೆಯ ಜೊತೆಗೇನೆ ಉನ್ನತೀಕರಿಸಿದಾಗ 8ನೇ ಕ್ಲಾಸ್ ಕೊಟ್ಟು ಆಮೇಲೆ 9, 10 ಸಂಯುಕ್ತ ಪ್ರೌಢಶಾಲೆ ಅಂತ ಕೊಟ್ಟಿರ್ತಾರೆ. ಅವಾಗಿನ್ನೂ ಅಪ್ಗ್ರೇಡ್ ಆಗಿರುವ ಸ್ಕೂಲ್ ಇದು. ಸೊ ಹಾಗಾಗಿ ಈ ಸ್ಕೂಲಿಗೆ ನನಗೆ ಎಷ್ಟು ಸರ್ವಿಸ್ ಆಗಿದೆಯೋ ಅಷ್ಟೇ ವರ್ಷ, ಅಂದರೆ ಅಷ್ಟು ಬ್ಯಾಚಿನ ಮಕ್ಕಳು ಇಲ್ಲಿ ಔಟ್ಪುಟ್ ಆಗಿದ್ದಾರೆ. ಈಗ ನಂಗೆ 16 ವರ್ಷ ಸರ್ವಿಸ್ ಆಗಿದೆ ಅಂದರೆ 16 ಬ್ಯಾಚಿನ SSLC ಮಕ್ಕಳು ಇಲ್ಲಿ ಔಟ್ಪುಟ್ ಆಗಿದ್ದಾರೆ ಅಂತ. ಸೊ ನಾನು ಬಂದಾಗ ನನ್ನ ಜೊತೆಗೇನೆ ಇಲ್ಲಿ ಹೈಸ್ಕೂಲು ಕೂಡ ಶುರು ಹಾಕೊಂಡು ಹೋಗಿರೋದು. ಸೊ ಇದು ಹೈಸ್ಕೂಲ್ ಶುರು ಆದಾಗ ನಾನು ಅದ್ರ ಜೊತೆಗೆ ನನ್ನ ಕರಿಯರ್ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ 2 ವಯಸ್ಸು ವರ್ಷ. ಸೊ ನಾನು ಬಂದಾಗ ಇಲ್ಲಿ ಹೈಸ್ಕೂಲಿಗೆ ಅಂತ ಪ್ರತ್ಯೇಕ ಕಟ್ಟಡ ಇರಲಿಲ್ಲ. ಇದೊಂದು 3 ಎಕರೆಯ ಜಾಗ, ಒಂದು ವಿಶಾಲವಾದ ಜಾಗ ಊರ್ನವ್ರು ಕೊಟ್ಟಿದ್ರು. ಆದರೆ ಪ್ರೈಮರಿ ಭಾಗ ಇದ್ದಿದ್ದು ಕೆಳಭಾಗದಲ್ಲಿ. ಅಲ್ಲಿ ಹಳೆಯ 2 ಕಟ್ಟಡಗಳಿತ್ತಷ್ಟೇ. ಕ್ಲಾಸ್ ರೂಮ್ನ ಕೊರತೆ ಇತ್ತು. ಹೈಸ್ಕೂಲ್ ಸ್ಯಾಂಕ್ಷನ್ ಆಗಿ 9ನೇ ತರಗತಿ ಇತ್ತು ನಾನು ಬಂದಾಗ. 8, 9 ಎರಡೇ ಕ್ಲಾಸ್ ಇದ್ದಿದ್ದು, 10th ಇರಲಿಲ್ಲ ನಾನು ಜಾಯ್ನ್ ಆದ ವರ್ಷ. ಸೊ 8 ಮಕ್ಕಳು ಪಾಸಾಗಿ 9ಕ್ಕಿದ್ರು. ಆ ವರ್ಷ ಏನು ಜಸ್ಟ್ ಬ್ಯಾಚ್ ಆಗಿ ನಾನು ಆವಾಗಲೇ ಬಂದು ಜಾಯ್ನ್ ಆಗಿದ್ದೆ. ಟೀಚರ್ಸು ಕೂಡ ಸಫಿಷಿಯೆಂಟ್ ಇರಲಿಲ್ಲ ಇಲ್ಲಿ. ಆಮೇಲೆ ಇದು ಸಂಯುಕ್ತ ಪ್ರೌಢಶಾಲೆ ಆಗಿರೋದ್ರಿಂದ ಟೆಕ್ನಿಕಲ್ ಸಮಸ್ಯೆ ಏನಂದರೆ ಸ್ಯಾಂಕ್ಷನ್ ಪೋಸ್ಟ್ ಬಂದು ಇಲ್ಲಿ ಸಬ್ಜೆಕ್ಟ್ ಟೀಚರ್ಸಿಗೆ ಬಂದಾಗ 5 ಜನ ಸಬ್ಜೆಕ್ಟ್ ಟೀಚರ್ಸ್ ಮಾತ್ರ. ಇಲ್ಲಿ ಆರ್ಟ್ಸ್ ಟೀಚರ್ ಅಂದರೆ ಕಲಾ ಶಿಕ್ಷಕರು ಯಾರು ಇರ್ತಾರೋ ಅವರು ಇಂಗ್ಲೀಷ್ ಮಾಡಬೇಕು ಅಂತ ಲ್ಯಾಂಗ್ವೇಜನ್ನು ಬಿಟ್ಟರೆ ಕನ್ನಡ, ಹಿಂದಿ ಪೋಸ್ಟ್ ಇತ್ತು, ಇಂಗ್ಲೀಷ್ ಪೋಸ್ಟ್ ಇರಲಿಲ್ಲ. ಸೊ ಆರ್ಟ್ಸ್ ಟೀಚರ್ ಇಂಗ್ಲೀಷ್ ಮಾಡಬೇಕು ಅಂತ ಇಂಥ ಶಾಲೆಗಳಲ್ಲಿ ಅದು ಒಂದು ರೂಲ್ ಇತ್ತು. ಸೊ ಇಲ್ಲಿ ಪ್ರೈಮರಿಯಿಂದ ಪ್ರಮೋಟ್ ಆಗಿ ಬಂದಿರೋಂಥ ಕುಮಾರಪ್ಪ ಅಂತ ಪ್ರೈಮರಿ ಸ್ಕೂಲ್ ಟೀಚರಿಂದ ಪ್ರಮೋಟ್ ಆಗಿ ಹೈಸ್ಕೂಲಿಗೆ ಸೋಷಿಯಲ್ ಸೈನ್ಸ್ ಟೀಚರಾಗಿ ಬಂದವರು ಇದ್ದರು. ಅವರು ಅವರ ಅನುಭವದ ಹಿನ್ನೆಲೆಯಲ್ಲಿ ಇಂಗ್ಲೀಷನ್ನು ಅವ್ರಿಗೆ ಮಾಡೋದಕ್ಕೆ ತ್ರಾಸಿತ್ತು. ಮತ್ತು ಎಲ್ಲ ಪೋಸ್ಟ್ಗಳು ಕೂಡ ಇಲ್ಲಿ ಬಂದಿರಲಿಲ್ಲ. ಆದರೆ ಇಲ್ಲಿ ಕೊಠಡಿ ಕೂಡ ಇರಲಿಲ್ಲ, ಕ್ಲಾಸ್ ರೂಮ್ ಮಾಡೋಕ್ಕೆ ಕೊಠಡಿಗಳಿಲ್ಲ. ಅಂದಾಗ ನೀವು ಯೋಚನೆ ಮಾಡ್ಬೋದು, ನಾನು ನಾಟಕ ಶಿಕ್ಷಕ ಹುದ್ದೆಗೆ ಇಲ್ಲಿ ಬರ್ತೀನಿ. ನಾಟಕದ ತರಗತಿಗಳನ್ನು ನಾನು ವೃತ್ತಿಪರವಾಗಿ ಕಲ್ತು ಬಂದಿರೋನು. ನೀನಾಸಂನಲ್ಲಿ ತರಬೇತಿಯನ್ನು ಪಡೆದಿದ್ದೆ ನಾನು. ನೀನಾಸಂ ತಿರುಗಾಟದಲ್ಲಿ ನಟನಾಗಿ ಒಂದು ವರ್ಷ ಕೆಲಸ ಮಾಡಿದ್ದೆ, ಮರು ತಿರುಗಾಟದಲ್ಲಿ ನಟನ ಕೆಲಸ ಮಾಡಿದ್ದೆ. ಹಾಗೆ ಬೇರೆ ಬೇರೆ ರಂಗತಂಡಗಳಲ್ಲಿ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ನಾಟಕಗಳನ್ನು ಮತ್ತು ನಿರ್ದೇಶನ ಮಾಡಿದ್ದೆ. ಒಂದಷ್ಟು ಮಕ್ಕಳ ಶಿಬಿರಗಳಲ್ಲಿ ಕೆಲಸ ಮಾಡಿದ ಅನುಭವ ಬಿಟ್ಟರೆ ಮಕ್ಕಳ ರಂಗಭೂಮಿಯ ಬಗ್ಗೆ ವಿಶೇಷವಾದಂತಹ ಆಳವಾದಂತಹ ಮಾಹಿತಿ ಜ್ಞಾನವಾಗಲಿ ನನಗಿರಲಿಲ್ಲ. ಇಷ್ಟು ಅನುಭವ ಮಾತ್ರ ಇದ್ದಿದ್ದು ರಂಗಭೂಮಿಯಲ್ಲಿ. ಆದರೆ ನಾವು ಅಪಾಯಿಂಟ್ ಆಗಿರೋದು ಸರ್ಕಾರಿ ಪ್ರೌಢಶಾಲೆಗೆ. ನನಗೆ MA in English ಆಗಿತ್ತು. ಮತ್ತು ಇಲ್ಲಿ ಬಂದಾಗ ಕೊಠಡಿಗಳ ಕೊರತೆ ಇತ್ತು, ಮತ್ತು ಶಿಕ್ಷಕರ ಕೊರತೆನೂ ಕೂಡ ಇತ್ತು. ಮೊದಲು ನನಗನ್ಸಿದ್ದು, ಇಲ್ಲಿ ನಾವು ವಿಷಯವನ್ನು ಅಂದರೆ ರಂಗ ಶಿಕ್ಷಣವನ್ನು ನೇರವಾಗಿ ಬೋಧಿಸೋದು ಅಸಾಧ್ಯವಾಗಿದೆ ಅಂತ, ಸುಲಭವಾಗಿರಲಿಲ್ಲ ಆ ದಾರಿ ಅದು. ಆಮೇಲೆ ನಮಗೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು ನಾವು ಶಾಲೆಗಳಿಗೆ ಬಂದಮೇಲೆ. ಕೋ ಕರಿಕ್ಯುಲಮ್ ಅಂತ ಇದು ಕನ್ಸಿಡರ್ ಆಗುತ್ತೆ. ಸೊ ಕೋ ಕರಿಕ್ಯುಲಮನ್ನು ಶಾಲೆ ಒಳಗಡೆ ಅದು ವಿಶೇಷ ಸಬ್ಜೆಕ್ಟ್ ಆಗಿರೋದ್ರಿಂದ ರಂಗ ಶಿಕ್ಷಣವನ್ನು ನಾವು ಇದು ಪಠ್ಯೇತರ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಮಕ್ಕಳಾಗಲಿ ಉಳಿದ ಶಿಕ್ಷಕರಾಗಲಿ ಇದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂತಹ ಒಂದು ಅವಕಾಶ ಇಲ್ಲಿರಲಿಲ್ಲ. ಇದೊಂದು ತಾತ್ಸಾರದ ಸಬ್ಜೆಕ್ಟು ಅನ್ನೋ ಥರಕ್ಕೆ ಇದ್ದಿತ್ತು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಾರಲ್ಲ, ಆ ಹಿನ್ನೆಲೆಯ ಒಂದು ಸಬ್ಜೆಕ್ಟು ಅಂತ. ಹಾಗಾಗಿ ನಮಗೆ ಇಲ್ಲಿ ಬಂದ ಮೇಲೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀನಾಸಮ್ಮಲ್ಲಾಗಲಿ, ಮಕ್ಕಳ ರಂಗಭೂಮಿಯ ಹಿನ್ನೆಲೆಯಲ್ಲಾಗಲಿ, ಶಾಲೆಗಳಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ಆಗಲಿ ತರಬೇತಿಗಳಿರಲಿಲ್ಲ. ಅದಕ್ಕೆ ನಾವು ಅಕ್ಷರ ಸರವನ್ನು ಕೇಳ್ಕೊಳ್ತೀವಿ. ನಾವೊಂದು 47 ಜನ ಅವಾಗ ಅಪಾಯಿಂಟ್ ಆಗಿದ್ದು. ಇಡೀ ಕರ್ನಾಟಕದಲ್ಲಿ 47 ಜನ ರಂಗ ಶಿಕ್ಷಕರು ಬೇರೆ ಬೇರೆ ಇದೇ ಥರ ನಂತರನೇ ಬೇರೆ ಬೇರೆ ಶಾಲೆಗಳಲ್ಲಿ ಬೇರೆ ಬೇರೆ ಜಿಲ್ಲೆಗೆ. ಆದರೆ ದಾವಣಗೆರೆ ಜಿಲ್ಲೆಗೆ ಬಂದಾಗ ಇದು ಒಂದೇ ಒಂದು ಹುದ್ದೆ. ಸೊ ಹಾಗಾಗಿ ದಾವಣಗೆರೆ ಜಿಲ್ಲೆ, ಇಡೀ ದಾವಣಗೆರೆ ಜಿಲ್ಲೆಗೆ ವಿಶೇಷ ಶಿಕ್ಷಕರು ಅಂತ ಹುದ್ದೆ ಇದ್ದಿದ್ದು ನಾಟಕ ಶಿಕ್ಷಕರು ಅನ್ನೋದು ಈ ಒಂದು ಶಾಲೆಗೆ ಮಾತ್ರ ಅವೈಲಬಿಲಿಟಿ. ಸೊ ನಾವು ಅಕ್ಷರ ಸರನ್ನು ಕೇಳ್ಕೊಂಡ್ವಿ, ನಮಗೆ ಒಂದು ನಿಗದಿತ ತರಬೇತಿ ಬೇಕಾಗುತ್ತೆ. ರಂಗಭೂಮಿಯನ್ನು ನಾವು ಶಾಲಾ ಶಿಕ್ಷಣದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ನಮಗೆ ಒಂದಷ್ಟು ತರಬೇತಿ ಅವಶ್ಯಕತೆ ಇದೆ ಅಂತ ಕೇಳ್ಕೊಂಡ್ವಿ. ಆವಾಗ ಅವರು ಒಂದು 5 ಸಂಸ್ಥೆಗಳ ಸಹಯೋಗ ತಗೊಂಡ್ರು. Indian Foundation for the Arts, ಅದ್ರ ಜೊತೆಗೆ ಅಟ್ಟಕಳರಿ ಬೆಂಗಳೂರು, ಗೊಂಬೆ ಮನೆ ಧಾರವಾಡ, ಹಾಗೇನೆ ಇನ್ನೊಂದಷ್ಟು ಈ BGS ಅವರೊಂದಷ್ಟು ಜ್ಞಾನ ವಿಜ್ಞಾನ ಸಮಿತಿ, ಈ ಥರ ಬೇರೆ ಬೇರೆ ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಿರುವಂತಹ ಸಂಸ್ಥೆಗಳಿಂದ ನಮ್ಮನ್ನು ಸ್ಕಿಲ್ ಬೇಸ್ಡ್ ಆಗಿ ನಾವು ಶಾಲೆಗಳಲ್ಲಿ ಏನು ಮಾಡಬಹುದು ಅನ್ನುವ ನಿಟ್ಟಿನಲ್ಲಿ ಒಂದು ತಿಂಗಳ ತರಬೇತಿನ ರಜದಲ್ಲಿ ಕೊಟ್ಟರು. ನಾವು ಆಲ್ಮೋಸ್ಟ್ ಎಲ್ಲ ಜನವರಿ ಜಾಯ್ನ್ ಆಗಿದ್ವಿ. ನಾವು 2-3 ತಿಂಗಳು ಶಾಲೆಯಲ್ಲಿ ನಮಗೆ ಒಂದು ಲೈಟಾಗಿ ಗೊತ್ತಾಗಿತ್ತು ಏನು ಮಾಡಬೇಕು ಅಂತ. ಸೊ ಏಪ್ರಿಲ್ ಮೇ ರಜದಲ್ಲಿ ನಮಗೆ ಆ ತರಬೇತಿ ಆಯೋಜನೆ ಮಾಡಿದ್ರು. ಏಪ್ರಿಲ್ ಮೇ ತಿಂಗಳಲ್ಲಿ ನಾವು ಆ ತರಬೇತಿಯನ್ನು ಪಡೆದ ನಂತರ ಆ ತರಬೇತಿ ಹಂತದಲ್ಲಿ ಚೆನ್ನ ಸರು ಮತ್ತು ಐತಾಳ್ ಸರು, ಗಣೇಶ್ ಮೇಷ್ಟ್ರು, ಮಂಜು ಸರು, ಹಾಗೆಯೇ ಅಕ್ಷರ ಸರು, ವಿದ್ಯಕ್ಕ, ಇವರೆಲ್ಲರ ನೇತೃತ್ವದಲ್ಲಿ ಆ ತರಬೇತಿ ನಡೀತು. ಎಲ್ಲರೂ ಸೇರಿ ಶಿಬಿರದ ಅಂತ್ಯದಲ್ಲಿ ನಮಗೊಂದು ಭವಿಷ್ಯ ಸೂಚಿಯನ್ನು ಕೊಡ್ತಾರೆ. ಅಂದರೆ ನೀವು ರಂಗ ಶಿಕ್ಷಕರಾಗಿ ಸೇರಿರುವ ಶಾಲೆಗಳು ಇನ್ನು 10 ವರ್ಷಗಳಲ್ಲಿ ಯಾವ ರೀತಿಯ ಮಾದರಿಗಳಾಗಿ ಅದು ಹೊರಹೊಮ್ಮಬೇಕು ಅನ್ನುವಂತಹ ಹಿನ್ನೆಲೆಯ ಒಂದು ಭವಿಷ್ಯ ಸೂಚಿ ಹಾಕೊಟ್ರು. ಅದ್ರ ಜೊತೆಗೆ ನನಗೆ MA in English ಆಗಿತ್ತು, B.Ed ಆಗಿರಲಿಲ್ಲ. ಹೈಸ್ಕೂಲಿಗೆ ಪಾಠ ಮಾಡಬೇಕು ನೀವು ಅಂದರೆ ಒಂದು B.Ed ಬೇಕಾಗುತ್ತೆ ಅಧಿಕೃತವಾಗಿ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ ಪಠ್ಯನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ಪಠ್ಯಕ್ರಮ ಅನ್ನೋದು ಏನಾದರೂ ಗೊತ್ತಾಯಿತು ಅಂದರೆ ಆವಾಗ ನಾವು ಈ ಪಠ್ಯೇತರ ಅನ್ನೋದನ್ನು ಹೆಂಗೆ ಬ್ಲೆಂಡ್ ಮಾಡ್ಬೋದು ಅಂತ ಗೊತ್ತಾಗಕ್ಕೆ ಸಾಧ್ಯ ಆಗುತ್ತೆ. ಸೊ ನನಗೆ ಒಂದು B.Ed ಮಾಡಬೇಕು ಅಂತ ಅಲ್ಲೇ ಅನಿಸಿತ್ತು. ನಾನು ಇಗ್ನೋದಲ್ಲಿ B.Ed apply ಮಾಡಿದೆ, ಅದು ಮಾಡೋಕ್ಕೆ ಅವಕಾಶ ಇದೆ ಅಂತಾಯಿತು. ನನ್ನ ಅದೃಷ್ಟಕ್ಕೆ ಸೀಟು ಸಿಕ್ತು. ನಾನು ಇಗ್ನೋದಲ್ಲಿ B.Ed ತರಬೇತಿಯಾಗಿ ಜಾಯ್ನ್ ಆದೆ. ಇಂಗ್ಲೀಷ್ ಪಾಠ ಬೋಧನೆಯೂ ಸ್ಟಾರ್ಟ್ ಮಾಡ್ಕೊಂಡೆ MA in English ಆಗಿದ್ದರಿಂದ. ಸೊ ಇಂಗ್ಲೀಷು ನಾನು ಪಾಠ ಮಾಡ್ತಾ B.Ed ಮಾಡಿದ್ರಿಂದ ಅದು ನನಗೆ ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಒಂದು ಬಹಳ ಬಲವಾದ ಪುಷ್ಟಿಯನ್ನು ಅದು ಕೊಡ್ತು. ಮತ್ತು ರಂಗಭೂಮಿಲೂ ನನಗೆ ಪ್ರಾಯೋಗಿಕವಾದ ಅನುಭವ ಮತ್ತು ತರಬೇತಿ ಇದ್ದಿದ್ದರಿಂದ ಈ ಎರಡೂ ತರಬೇತಿಗಳು ನನ್ನನ್ನು ಒಂದು ಪಕ್ವತೆಯ ಹಾದಿಗೆ ಸಾಗಿಸೋದಕ್ಕೆ ಅನುಕೂಲ ಆಯಿತು. ನನಗೆ ನಿಧಾನವಾಗಿ ಈ ಶೈಕ್ಷಣಿಕ ವ್ಯವಸ್ಥೆನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಇದರಲ್ಲಿ ನಾವು ಶಿಕ್ಷಣದಲ್ಲಿ ರಂಗಭೂಮಿನೋ ರಂಗಮುಖೇನ ಶಿಕ್ಷಣನೋ ಈ ಥರದ ಪರಿಕಲ್ಪನೆಯನ್ನು ಬ್ಲೆಂಡ್ ಮಾಡೋದಕ್ಕೆ ಬಹಳ ಈಸಿಯಾಗಿ ನನ್ನ ದಾರಿ ಸಾಕ್ತು ಅಂತ ನಾನು ಭಾವಿಸ್ತೀನಿ. ಮತ್ತು ಅದ್ರ ಜೊತೆಗೆ ನಾನು ಇಂಗ್ಲೀಷ್ ಪಾಠ ಮಾಡಿದ್ದು. ಇಂಗ್ಲೀಷ್ ಪಾಠ ಮಾಡೋಕ್ಕೆ ಶುರು ಮಾಡಿದಾಗ ನಾನು 10 ಅಕಾಡೆಮಿಕಲ್ಲಿ ಇಂಗ್ಲೀಷ್ ಟೀಚ್ ಮಾಡಿದ್ದೀನಿ. 10 ಅಕಾಡೆಮಿಕಲ್ಲೂ ಕೂಡ ನಾನು SSLC ಮಕ್ಕಳಿಗೆ ರಿಸಲ್ಟ್ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಭಾಳ ಉತ್ಕೃಷ್ಟವಾದ ರಿಸಲ್ಟನ್ನೇ ನಾನು ಕೊಡೋಕ್ಕೆ ಸಾಧ್ಯ ಆಗಿದೆ. ಸೊ ಅಧಿಕೃತವಾಗಿ ನಾನು MA in English ಇತ್ತು, B.Ed ನಾನು ಇಲ್ಲಿ ಬಂದಮೇಲೆ ಮಾಡ್ಕೊಂಡೆ ಪಾಠ ಮಾಡ್ತಾ. ಸೊ MA B.Ed ಅಧಿಕೃತವಾಗಿ ಒಬ್ಬ ಇಂಗ್ಲೀಷ್ ಟೀಚರ್ಗೆ ಬೇಕಾಗಿರೋ ಕ್ವಾಲಿಫಿಕೇಷನ್ ನನಗಿತ್ತು. ಈ ಹಿನ್ನೆಲೆಯಲ್ಲಿ ನಾನು ಇಂಗ್ಲೀಷ್ ಬೋಧನೆಯನ್ನು ಮಾಡಿದಾಗ ನನಗೆ ಇಷ್ಟು ಪರಿಣಾಮಕಾರಿ ಫಲಿತಾಂಶ ಬರೋದಕ್ಕೆ ಕಾರಣ ನನ್ನ ರಂಗ ತರಬೇತಿ. ನಾನು ಪ್ರಾಯಶಃ ರಂಗ ಶಿಕ್ಷಣದ ವಿದ್ಯಾರ್ಥಿ ಆಗಿದ್ದರಿಂದ ನನಗೆ ಇಂಗ್ಲೀಷನ್ನು ಬೋಧನೆ ಮಾಡೋದು ಬಹಳ ಸುಲಭ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ನಾವೇನು B.Ed ಅಲ್ಲಿ ಕಲ್ತುವೋ ಆ B.Ed ಅಲ್ಲಿ ಕಲ್ತಿರುವಂತಹ ಪಾಠ ಬೋಧನೆಯ ವಿಧಾನಗಳಿರ್ಬೋದು, ಬೋಧನಾ ವಿಧಾನಗಳಿರ್ಬೋದು, ಆಮೇಲೆ ಶೈಕ್ಷಣಿಕ ಮನೋವಿಜ್ಞಾನ ಇರ್ಬೋದು, ಆ ಥರದ್ದೆಲ್ಲವನ್ನು ಕೂಡ ನಾವು ಅನ್ಕಾನ್ಷಿಯಸ್ ವೇನಲ್ಲಿ ಈ ಥಿಯೇಟರ್ ಲರ್ನಿಂಗ್ ಪ್ರಾಸೆಸ್ಸಲ್ಲೇ ಕಲ್ತಿದ್ವಿ. ಅವೆಲ್ಲ ನಮಗೆ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಓ, ಇದು ಇದು ಇದನ್ನು ಸುಲಭವಾಗಿ ಮಾಡ್ಬೋದಲ್ಲ ನಾವು, ಈ ಮೂಲಕ ಮಾಡ್ಬೋದಲ್ಲ ನಾವು ಅಂತ. ಹಾಗಾಗಿ ಇಲ್ಲಿನ ಎಲ್ಲ ಎಕ್ಸ್ಪೆರಿಮೆಂಟ್ಗಳು ಕೂಡ ನಮಗೆ ಬಹಳ ಸಲೀಸಾಗಿ ಹಾಸುಹೊಕ್ಕಾಗಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಕ್ಕೆ ಸ್ಟಾರ್ಟ್ ಆಯಿತು. ಅದ್ರ ಮೇಲೆ ಇನ್ನೂ ಹಿಡಿತ ಸಿಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನನಗೊಬ್ಬರು DDPI visit ಮಾಡ್ತಾರೆ. ವಿಸಿಟ್ ಮಾಡಿದಾಗ DK Shivakumar ಅಂತೇಳಿ ಉಪನಿರ್ದೇಶಕರು, ಪ್ರಾಯಶಃ 2011ರ ವರ್ಷ ಅದು. ಆ ವರ್ಷ ಒಂದು ಜೂನ್ ಜುಲೈ ಅಥವಾ ಆಗಸ್ಟ್ ಟೈಮಲ್ಲಿ ಅವ್ರು ಬರ್ತಾರೆ, ಸ್ಕೂಲ್ ವಿಸಿಟಿಗೆ ಬರ್ತಾರೆ. ಬಂದಾಗ ಅವರು, ನೀವೇ ಡ್ರಾಮಾ ಟೀಚರು, ಇಡೀ ಜಿಲ್ಲೆಗೆ ಒಬ್ಬರಿದ್ದೀರಾ, ಸರಿ ವೆರಿ ಗುಡ್, ನೀವು ಇಂಗ್ಲೀಷ್ ಪಾಠ ಮಾಡ್ತಿದ್ದೀರಾ, ಭಾಳ ಸಂತೋಷ, ಭಾಳ ಒಳ್ಳೆಯ ವಿಷಯನ ನೀವು ಬೋಧಿಸ್ತಾ ಇದ್ದೀರಿ. ಹಳ್ಳಿ ಮಕ್ಕಳಿಗೆ ಅದು ಕಬ್ಬಿಣದ ಕಡಲೆ ಅಂತ ಕನ್ಸಿಡರ್ ಆಗುತ್ತೆ, MA in English ಆಗಿದೆ, B.Ed ಮಾಡ್ಕೊಂಡಿದ್ದೀರಿ, ವೆಲ್, ಆದರೆ ನೀವು ಅಪಾಯಿಂಟ್ ಆಗಿರೋದು ನಾಟಕ ಶಿಕ್ಷಕರ ಹುದ್ದೆಗೆ. ನಮ್ಮ ಇಲಾಖೆಯಲ್ಲಿ ನಾಟಕ ಶಿಕ್ಷಕರಿಗೆ ಪ್ರತಿಭೆಯನ್ನು ಹೊರಗೆ ಹಾಕ್ಲಿಕ್ಕೆ ಅಂತಲೇ ಪ್ರತಿಭಾ ಕಾರಂಜಿಲಿ ನಾಟಕ ಸ್ಪರ್ಧೆ ಇದೆ, ಹಾಗೇನೆ ವಿಜ್ಞಾನ ನಾಟಕ ಸ್ಪರ್ಧೆ ಇದೆ, ಅವುಗಳಲ್ಲಿ ನೀವು ಯಾವ್ಯಾವ ಹಂತಗಳಿಗೆಲ್ಲ ಹೋಗಿದ್ದೀರಿ ಅಂತ ಅವ್ರು ಕೇಳಿದ್ರು. ಅಲ್ಲಿವರೆಗೂ ನನಗೆ ಪ್ರತಿಭಾ ಕಾರಂಜಿಲಿ ನಾಟಕ ಇರೋದು ಗೊತ್ತಿತ್ತು, ಆದರೆ ನನಗೆ ನೇರವಾಗಿ ನಾಟಕದ ತರಗತಿಗಳನ್ನು ಇಲ್ಲಿ ಶುರು ಮಾಡೋದಕ್ಕೆ ತೊಡಕುಗಳಿತ್ತು. ಒಂದು ಕೊಠಡಿಯ ಕೊರತೆ ಇತ್ತು, ಪ್ರೈಮರಿಲಿ ಇದ್ವಿ, ಹೈಸ್ಕೂಲ್ ಬಿಲ್ಡಿಂಗ್ ಆಗಿರಲಿಲ್ಲ. ಅದರ ಜೊತೆಗೆ ನೇರವಾಗಿ ತರಗತಿಗಳನ್ನ ನಾವು ಶುರು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಮೊದಲು ಮಕ್ಕಳಿಗೆ ಓರಿಯೆಂಟ್ ಮಾಡ್ಕೋಬೇಕಿತ್ತು. ಹಾಗಾಗಿ ನಾನು ಈ ಮರು ತಿರುಗಾಟದ ನಾಟಕಗಳನ್ನ, ಜನಮನದಾಟದ ನಾಟಕಗಳನ್ನ, ನೀನಾಸಂ ತಿರುಗಾಟದ ನಾಟಕಗಳನ್ನ ಈ ಭಾಗದಲ್ಲಿ ಆಯೋಜನೆ ಮಾಡಿದೆ. ಈ ಭಾಗದಲ್ಲಿ ಆಯೋಜನೆ ಮಾಡಿದ ಮೇಲೆ ಮಕ್ಕಳು ನಾಟಕ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ 2012ರಲ್ಲಿ ಒಂದು ಶಿಬಿರ ಮಾಡಿದೆ. ಆ ಶಿಬಿರದಲ್ಲಿ ಬ್ರೆಕ್ಟ್ನ ನಾಟಕ ಸುಣ್ಣದ ಸುತ್ತು, ಅದನ್ನು ಎಚ್.ಎಸ್. ವೆಂಕಟೇಶ್ ಮೂರ್ತಿ ಮಕ್ಕಳಿಗೆ ಅನುವಾದ ಮಾಡಿದ್ದು. ಅಂದರೆ ಮಕ್ಕಳಿಗೋಸ್ಕರ ದೊಡ್ಡವ್ರು ಮಾಡೋ ನಾಟಕ ಅದು. ಅದನ್ನು ನಾವು ಮೊದಲು ಶಿಬಿರದ ಔಟ್ಪುಟ್ ಆಗಿ ತಗೊಂಡ್ವಿ, ಆಯ್ಕೆ ಮಾಡ್ಕೊಂಡ್ವಿ. ಆ 15 ದಿನಗಳ ಕಾಲ ರಜದಲ್ಲಿ ಈ ಶಿಬಿರ ನಾವು ಮಾಡಿದ್ವಿ. ಒಂದು 80 ಮಕ್ಕಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು, ನಮ್ಮ ಶಾಲೆ ಮಕ್ಕಳೇ. ಆ 80 ಮಕ್ಕಳಿಗೆ ನಾವು ಫುಲ್ ಫ್ಲೆಡ್ಜ್ಡ್ ಶಿಬಿರನ ಮಾಡಿದ್ವಿ. 20-25 ದಿವಸ, ಒಂದು ತಿಂಗಳು ಹೆಚ್ಚು ಕಡಿಮೆ ಶಾಲೆಯಲ್ಲೇ ಉಳಿದು ಇಡೀ ಗ್ರಾಮಸ್ಥರ ನೆರವನ್ನು ಪಡ್ಕೊಂಡು, ಆವಾಗ ಇಡೀ ಗ್ರಾಮಸ್ಥರು ನಮಗೆ ಪ್ರತಿ ದಿವಸ ಊಟ ಕೊಡೋರು. ಆಮೇಲೆ ಮನೆ ಮನೆಯಿಂದ ಊಟ ಬರೋದು. 15 ಜನ ನಾವು, ನನ್ನ ರಂಗಬೆಳಕು ತಂಡ ಏನಿದೆ, ಶಿವಮೊಗ್ಗದ ರಂಗಬೆಳಕು ತಂಡ, ಅಲ್ಲಿ ಕೊಟ್ರಪ್ಪ ಹಿರೇಮಾಗಡಿ ಅವರ ನೇತೃತ್ವದ ತಂಡ ಅದು. ಅಲ್ಲಿದ್ದಂತಹ ಸಂತೋಷ್ ಪಿಳ್ಳಂಗೆರೆ, ಉಮೇಶ್ ಪಿಳ್ಳಂಗೆರೆ, ಭಾಸ್ಕರ, ಮತ್ತು ಪ್ರದೀಪ್, ಈ ಥರ ಸುಮಾರು ಹುಡುಗರು ನನ್ನ ಸ್ಟೂಡೆಂಟ್ಸು ಕೆಲವರು, ನಾನು ಅವ್ರಿಗೆ ಒಂದು ನಾಟಕ ಮಾಡಿಸಿದ್ದೆ ತಬರ್ನ ಕತೆ. ಹಾಗಾಗಿ ಆ ಇಡೀ ತಂಡ ಜೊತೆಗೆ ನಂಗೊಂದು ಸಂಬಂಧ ಇತ್ತು. ಆ ಎಲ್ಲ ನನ್ನ ರಂಗಮಿತ್ರರು ಕೂಡ ಇಲ್ಲಿಗೆ ಶಿಬಿರ ಮಾಡಕ್ಕೆ ಬಂದಾಗ 15 ದಿವಸ ನನ್ನ ಜೊತೆಗೆ ಅವ್ರು ಇಲ್ಲಿ ಉಳ್ಕೊಂಡ್ರು. ನಾವು ಈ ಶಾಲೆಯಲ್ಲೇ ಉಳಿದ್ವಿ. ಇಲ್ಲಿ ನಮಗೆ ಟಾಯ್ಲೆಟ್, ವಾಶ್ರೂಮ್ ಏನೂ ಇಲ್ಲ. ನಾವು ಸಿದ್ದಾಪುರ ಚಾನಲ್ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಬೆಳಿಗ್ಗೆ ಎದ್ದು ಬ್ರಷ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಅಲ್ಲೇ ಎಲ್ಲ ವಾಶ್ರೂಮ್ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಿದ್ವಿ. ಬೆಳಿಗ್ಗೆಯಿಂದ ಬಂದು ಇಲ್ಲಿ ಮಾಸ್ಕ್ ಮಾಡಿಸೋದು, ಆಮೇಲೆ POP ಮಾಸ್ಕ್ಗಳು, ಥಿಯೇಟರ್ನ ಎಲ್ಲ ಆಕ್ಟಿವಿಟಿಗಳನ್ನ ಫುಲ್ ಫ್ಲೆಡ್ಜ್ಡ್ ಆಗಿ ಇಂಟೆನ್ಸಿವ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಇಲ್ಲಿನ ಜನಗಳಿಗೂ ಕೂಡ ಕುತೂಹಲ ಕೆರಳಿಸ್ತು, ಎಷ್ಟು ಚೆನ್ನಾಗಿದೆಯಲ್ಲ ಇದು, ನಮ್ಮ ಮಕ್ಳು ಹಿಂಗೆಲ್ಲ ಮಾಡಕ್ ಸಾಧ್ಯ ಇದೆಯಾ, ಇದು ಆಗ್ತಾ ಇದೆಯಲ್ಲ, ಯಾರ್ಯಾರು ಹೋಗೋರೆಲ್ಲ ನೋಡಕ್ ಬರೋರು. ಇಡೀ ಕ್ಯಾಂಪಸ್ನ ನಾವು ಇಲ್ಲಿ ಸಿಗೋ ಎಲ್ಲ ವೇಸ್ಟ್ಗಳು, ಒಂದ್ಸಲ ಏನೂ ಇಲ್ಲ ನಮ್ಮ ಹತ್ರ, 1 ರೂಪಾಯಿ ದುಡ್ಡಿಲ್ಲ ನಾವು ಸ್ಟಾರ್ಟ್ ಮಾಡಿದಾಗ. ಓನಾ ಸತ್ಯ ಅವಾಗ ರಂಗಾಯಣದ ನಿರ್ದೇಶಕರಾಗಿದ್ರು, ಅವ್ರು ನೆನೆಸ್ಕೋಬೇಕು ಈ ಸಂದರ್ಭದಲ್ಲಿ. ಓನಾ ಸತ್ಯ ಅವರು ಇವತ್ತಿಲ್ಲ ನಮ್ಮ ಜೊತೆಗೆ. ಆದ್ರೆ ಅವರು ಮೊದಲನೇ ಸಲ ನನಗೆ ಯಾರೋ ಒಂದ್ಸಲ ಹಾದಿಲಿ ಸಿಕ್ಕಿದ್ರು ಅವರು. ನಾನು ರಂಗ ಶಿಕ್ಷಕ ಅಂತ ಕೇಳ್ಕೊಂಡಾಗೆ ನಾನು ರಂಗಾಯಣದಿಂದ ನಿಮಗೆ ಬೇಸಿಗೆ ಶಿಬಿರಕ್ಕೆ ಒಂದು ಪ್ರಾಜೆಕ್ಟ್ ಕೊಡ್ತೀನಿ ಮಾಡಿ ಅಂತ ಹೇಳಿದ್ರು. ಅದೊಂದು 30,000 ಆಯಿತು ಅದ್ರಲ್ಲಿ ಪ್ರೊಡಕ್ಷನ್ ಕಾಸ್ಟ್ಗೆ ಅಂತ ಅಂದ್ಬಿಟ್ಟು ಮತ್ತೆ ಇದು ಅಂತ. ಬಟ್ ನಮ್ಮ ಎಲ್ಲ ಖರ್ಚು ಲೆಕ್ಕ ಹಾಕಿದ್ರೆ 1 ಲಕ್ಷದ ಮೇಲೆ ಇತ್ತು ಆ ಟೈಮಲ್ಲಿ, 1.5-2 ಲಕ್ಷ. ಆದರೆ ಜನ ನಮಗೆ ಆ ವರ್ಷನೇ ಎಲ್ಲ ಒಗ್ಗೂಡ್ಬಿಟ್ರು ಊಟ ಕೊಡೋದ್ರ ಮೂಲಕ. ಕೊನೆ ದಿವಸದ ಫಂಕ್ಷನ್ ಅಂತೂ ನಾವು ವ್ಯಾಲಿಡಿಕ್ಟರಿ ಮಾಡಿದಾಗ ನಾಟಕ ತಯಾರಾಗಿತ್ತು. ಇಡೀ ಊರು ಕುತೂಹಲದ ಕಣ್ಣಿಂದ ನೋಡ್ತಾ ಇತ್ತು.